ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಇದು ಪುಣ್ಯಕ್ಷೇತ್ರವಣ್ಣ, ಗಿರಿಯ ಉಳಿಸಿ ಬೆಳೆಸುವ ಬನ್ನಿರಣ್ಣ. ಇದು ಪುಣ್ಯಕ್ಷೇತ್ರವಣ್ಣ, ಗಿರಿಯ ಉಳಿಸಿ ಬೆಳೆಸುವ ಬನ್ನಿರಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ನಮ್ಮ ಪುಣ್ಯಕ್ಷೇತ್ರವಣ್ಣ, ಮಾಡದಿರಿಲ್ಲಿ ನೀವು ಮೋಜು ಮಸ್ತಿ ಅಣ್ಣ. ನಮ್ಮ ಪುಣ್ಯಕ್ಷೇತ್ರವಣ್ಣ, ಮಾಡದಿರಿಲ್ಲಿ ನೀವು ಮೋಜು ಮಸ್ತಿ ಅಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಪ್ರವಾಸಿ ಕ್ಷೇತ್ರವಲ್ಲವಣ್ಣ, ಜೈನರ ಕಾಶಿ ಕಾಣ ಇದು ಶಾಂತಿಯ ಬೀಡಣ್ಣ. ಪ್ರವಾಸಿ ಕ್ಷೇತ್ರವಲ್ಲವಣ್ಣ, ಜೈನರ ಕಾಶಿ ಕಾಣ ಇದು ಶಾಂತಿಯ ಬೀಡಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಜೈನ ಬಾಂಧವರೆಲ್ಲ ಬನ್ನಿರಣ್ಣ, ಶಿಖರ್ಜಿಯ ಉಳಿಸಲು ಮುನ್ನಡೆಯಿರಣ್ಣ. ಜೈನ ಬಾಂಧವರೆಲ್ಲ ಬನ್ನಿರಣ್ಣ, ಶಿಖರ್ಜಿಯ ಉಳಿಸಲು ಮುನ್ನಡೆಯಿರಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಗಿರಿಯ ಹಿರಿಮೆ ಗಟ್ಟಿಗೊಳಿಸಿರಣ್ಣ, ಅಹಿಂಸೆಯಿಂದ ಹಿಂಸೆಯ ಗೆಲ್ಲಿಸಿರಣ್ಣ. ಹಿರಿಯ ಹಿರಿಮೆ ಗಟ್ಟಿಗೊಳಿಸಿರಣ್ಣ, ಅಹಿಂಸೆಯಿಂದ ಹಿಂಸೆಯ ಗೆಲ್ಲಿಸಿರಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಒಕ್ಕೊರಲಿನಲ್ಲಿ ಹೇಳಿ ಬಿಡೋಣ, ನಮ್ಮ ಗಿರಿ ನಮ್ಮ ಗರಿ ಶಿಖರ್ಜಿಯಣ್ಣ. ಒಕ್ಕೊರಲಿನಲ್ಲಿ ಹೇಳಿ ಬಿಡೋಣ, ನಮ್ಮ ಗಿರಿ ನಮ್ಮ ಗರಿ ಶಿಖರ್ಜಿಯಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಇಪ್ಪತ್ತು ಕೂಟ ಕೈ ಬೀಸಿ ಕರೆಯುವುದಣ್ಣ, ಕೈ ಮುಗಿದು ಕೇಳುವೆವು ನಮ್ಮ ಗಿರಿ ಕ್ಷೇತ್ರವ ಕ್ಷೇತ್ರವನ್ನಾಗಿಸಿರಣ್ಣ. ಇಪ್ಪತ್ತು ಕೂಟ ಕೈ ಬೀಸಿ ಕರೆಯುವುದಣ್ಣ, ಕೈ ಮುಗಿದು ಕೇಳುವೆವು ನಮ್ಮ ಗಿರಿ ಕ್ಷೇತ್ರವ ಕ್ಷೇತ್ರವನ್ನಾಗಿಸಿರಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ನಮ್ಮ ಗಿರಿ ನಮ್ಮ ಕ್ಷೇತ್ರ, ನಮ್ಮ ಧರ್ಮ ನಮ್ಮ ಹೆಮ್ಮೆ, ಅಹಿಂಸ ಪರಮ ಧರ್ಮ. ನಮ್ಮ ಗಿರಿ ನಮ್ಮ ಕ್ಷೇತ್ರ, ನಮ್ಮ ಧರ್ಮ ನಮ್ಮ ಹೆಮ್ಮೆ, ಅಹಿಂಸ ಧರ್ಮ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಇದು ಪುಣ್ಯಕ್ಷೇತ್ರವಣ್ಣ, ಗಿರಿಯ ಉಳಿಸಿ ಬೆಳೆಸುವ ಬನ್ನಿರಣ್ಣ. ಇದು ಪುಣ್ಯಕ್ಷೇತ್ರವಣ್ಣ, ಗಿರಿಯ ಉಳಿಸಿ ಬೆಳೆಸುವ ಬನ್ನಿರಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ. ಶಿಖರ್ಜಿಯು ನಮ್ಮದಣ್ಣ, ಇದು ಪುಣ್ಯಕ್ಷೇತ್ರವಣ್ಣ.